ಇರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಇಂದು ಒಂಬತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡದಲ್ಲಿ ಎಸ್ ಎ ಟು ವಾರ್ಷಿಕ ಪರೀಕ್ಷೆಗಳು ನಡೀತಾ ಇದ್ದಾವೆ. ಅರವತ್ತು ಪ್ಲಸ್ ಅಂಕಗಳ ಬಹು ನಿರೀಕ್ಷಿತ ಪ್ರಶ್ನೆ ಪತ್ರಿಕೆಗಳನ್ನು ನಾವು ನೋಡ್ತಾ ಇದ್ದೀವಿ. ಇದು ಥರ್ಡ್ ಪಾರ್ಟ್ ವಿಡಿಯೋ. ಫಸ್ಟ್ ಪಾರ್ಟಲ್ಲಿ ನಾನು ಕವಿ ಪರಿಚಯ ಒಂದಂಕದ ಪ್ರಶ್ನೆಗಳನ್ನು ಗದ್ಯ ಪದ್ಯದಿಂದ ಹಾಕಿದ್ದೆ. ಎರಡನೇ ಪಾರ್ಟಲ್ಲಿ ಪೂರಕ ವಾಚನ ಎಲ್ಲವನ್ನು ಮುಗಿಸಿದ್ದೀನಿ. ನಾಲ್ಕು ಅಂಕದ ಪ್ರಶ್ನೆಗಳನ್ನು ಮುಗಿಸಿದ್ದೀನಿ, ನಿಬಂಧ ಮುಗಿಸಿದ್ದೀನಿ, ಪತ್ರಲೇಖನವನ್ನು ಮುಗಿಸಿದ್ದೀನಿ, ಹಾಡನ್ನು ಸಹಿತ ಮುಗಿಸಿದ್ದೀನಿ. ಸೊ ಈ ವಿಡಿಯೋದಲ್ಲಿನೂ ಕೂಡ ಸಂದರ್ಭಗಳಿದ್ದಾವೆ, ಮೋಸ್ಟ್ ಎಕ್ಸ್ಪೆಕ್ಟೆಡ್ ಆಗಿರ್ತಕ್ಕಂಥ ಇನ್ನಷ್ಟು ಪ್ರಶ್ನೆಗಳಿದ್ದಾವೆ, ಅಲಂಕಾರಗಳನ್ನು ಕೂಡ ತಂದಿದ್ದೀನಿ. ಸೊ ವಿಡಿಯೋನ ಕಡೆಯವರೆಗೂ ಕೂಡ ಇಲ್ಲಿನೂ ಕೂಡ ನೋಡಿ ಅಂತ ಹೇಳ್ತಾ ಒಟ್ಟು ಮೂರು ಪಾರ್ಟನ್ನು ನೋಡಬೇಕು. Part one, part two, part three. ಆಮೇಲೆ ನಿಮಗೆ ಮೂರು ಸೆಟ್ ಕ್ವಶನ್ ಪೇಪರನ್ನು ನಾವು ಬಿಡಿಸಿದ್ದೀವಿ. ಅವೆಲ್ಲದರ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದ್ದಾವೆ. ಚೆನ್ನಾಗಿ ಹೋಗಿ ಅವುಗಳನ್ನು ನೋಡಿ, ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಎಸ್, ಫಸ್ಟ್ ಸಂದರ್ಭಗಳನ್ನು ನೋಡೋಣ. ಸುಮಾರು ಹದಿನೆಂಟು ಮಾರ್ಕ್ಸ್ಗಳು ನಿಮಗೆ ಸಂದರ್ಭಗಳು ಬರ್ತಾವ. ಯಾವೆಲ್ಲ ಪಾಠದ ಇಂಪಾರ್ಟೆಂಟ್ ಇದಾವೆ ಅಂತ ಹೇಳ್ತಾ ಹೋಗ್ತೀನಿ. ಫಸ್ಟ್, ತಲಕಾಡು ಕೊಂಡನಿಗೆ ಜಯವಾಗಲಿ, ಇದು ಇಂಪಾರ್ಟೆಂಟ್ ಅದ. ಅಂದ್ರೆ ಇದನ್ನ ಫಸ್ಟ್ ಆಯ್ಕೆ ಬರಿಬೇಕು. ಈ ವಾಕ್ಯವನ್ನ ಸಾಶಿ ಮರಳಯ್ಯ ಅವರು ಬರೆದಿರುವ ನಾಟ್ಯ ಮಯೂರಿ ಕೃತಿಯಿಂದ ಆಯ್ದ ಪ್ರಜಾನಿಷ್ಠೆ ಗದ್ಯಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ಚೋಳ ದೊರೆ ಕುಲೋತ್ತಂಗನಿಂದ ಪ್ರಚೋದನೆ ಪಡೆದ ಅದಿಯಮ ಹೊಯ್ಸಳರ ಮೇಲೆ ದಂಡೆತ್ತಿ ಬಂದಾಗ ವಿಷ್ಣುವರ್ಧನ ಅವರನ್ನೆದುರಿಸಿ ಯುದ್ಧದಲ್ಲಿ ಸೋಲಿಸಿ ತಲಕಾಡನ್ನು ವಶಪಡಿಸಿಕೊಂಡ ಸಂದರ್ಭದಲ್ಲಿ ಹೊಯ್ಸಳರ ಸಮಸ್ತ ಸೇನೆಯು ಈ ರೀತಿ ವಿಷ್ಣುವರ್ಧನನಿಗೆ ಜಯಕಾರ ಹಾಕ್ತದ. ಸ್ವಾರಸ್ಯ ಬರಿಬೇಕು. ಈ ಮಾತಿನಲ್ಲಿ ಸೇನೆಯು ಯುದ್ಧದಲ್ಲಿ ಗೆದ್ದ ಸಂತೋಷ ಸಂಭ್ರಮಗಳು ಮುಗಿಲು ಮಿಟ್ಟಿರೋದು ಬಹು ಸ್ವಾರಸ್ಯಪೂರ್ಣವಾಗಿ ವ್ಯಕ್ತಗೊಂಡಿದೆ. ಮುಂದಿನ ಒಂದು ವಾಕ್ಯ, ಗಂಡಸರು ರಂಗುರಾಯರೇ. ಆಯ್ಕೆ ಈ ವಾಕ್ಯವನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹೊರತಂದಿರುವ ಶಿವರಾಮ ಕಾರಂತರ ಸಾಹಿತ್ಯ ಶ್ರೇಣಿಯ ಸಂಪುಟ ಮೂವತ್ತೆರಡು ಭಾಗ ಎರಡರಲ್ಲಿನ ಅಂಬುವಿನಿಂದ ಬರ್ಮಾಕ್ಕೆ ಪ್ರವಾಸ ಕಥನದಿಂದ ಆಯ್ದ ಬೆಡಗಿನ ತಾಣ ಜಯಪುರ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ, ಜಯಪುರದಲ್ಲಿ ಹೆಂಗಸರ ಬಟ್ಟೆಗಳಲ್ಲಷ್ಟೇ ಅಲ್ಲ, ಗಂಡಸರ ಮುಂಡಾಸಿನ ಮೂವತ್ತು ಮೊಳಗಳಲ್ಲಿ ಮುನ್ನೂರು ಬಣ್ಣಗಳು ಮೆರೆಯುತ್ತವೆ ಎಂದು ಹೇಳೋ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳ್ತಾರೆ. ಸ್ವಾರಸ್ಯ, ಜಯಪುರದ ಮಂದಿಯ ಬಣ್ಣದ ವ್ಯಾಮೋಹವನ್ನು ಲೇಖಕರು ಈ ಮಾತಿನಲ್ಲಿ ಬಹು ಸ್ವಾರಸ್ಯಪೂರ್ಣವಾಗಿ ಅಭಿವ್ಯಕ್ತಪಡಿಸಿದ್ದಾರೆ. ಮುಂದಿನ ವಾಕ್ಯ, ಸಾವಿರ ಮೂರ್ಖರಿಗಿಂತ ಒಬ್ಬ ಪಂಡಿತ ಲೇಸು. ಇದನ್ನ ಮಹಾಮಹೋಪಾಧ್ಯಾಯ ವಿದ್ವಾನ ಎನ್ ರಂಗನಾಥ್ ಶರ್ಮಾ ಅವರು ಅನುವಾದಿಸಿರುವ ಶ್ರೀ ಮದ್ವಾಲ್ಮೀಕಿ ರಾಮಾಯಣಂ ಕೃತಿಯಿಂದ ಆಯ್ದ ರಾಮರಾಜ್ಯ ಎಂಬ ಗದ್ಯಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ಭರತನಿಗೆ ರಾಜ್ಯಾಡಳಿತದ ವಿಷಯ ವಿಷಯದಲ್ಲಿ ಉಪದೇಶವನ್ನ ಮಾಡೋ ಸಂದರ್ಭದಲ್ಲಿ ಈ ಮಾತನ್ನ ರಾಮನು ಹೇಳ್ತಾನೆ. ಸ್ವಾರಸ್ಯ, ಪಂಡಿತನಾದವನು ರಾಜನ ಕಷ್ಟ ಕಾಲದಲ್ಲಿ ಸರಿಯಾದ ಉಪಾಯವನ್ನು ಬೋಧಿಸಿ ಕಾರ್ಯವನ್ನ ಯಶಸ್ವಿಗೊಳಿಸಬಲ್ಲವನು ಆಗಿರಬೇಕು. ಆದ್ದರಿಂದ ರಾಜನು ಪಂಡಿತರನ್ನ ಗೌರವಿಸಬೇಕು ಎನ್ನುವುದನ್ನು ಈ ಮಾತಿನ ಮೂಲಕ ಬಹು ಸ್ವಾರಸ್ಯಪೂರ್ಣವಾಗಿ ಅಭಿವ್ಯಕ್ತ ಮಾಡಿದ್ದಾರೆ. ಮುಂದಿನ ವಾಕ್ಯ, ನೀವೊಬ್ಬರೇ ನನ್ನನ್ನು ಒಬ್ಬ ಮನುಷ್ಯರಂತೆ ಕಂಡು ವರ್ತಿಸಿದವರು. ಆಯ್ಕೆ ಈ ವಾಕ್ಯವನ್ನು ಶ್ರೀಮತಿ ರತ್ನಮ್ಮ ಅವರು ಸಂಪಾದಿಸಿರುವ ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಜೀವನ ಸಾಧನೆ ಹಾಗೂ ಎ ಎನ್ ಮೂರ್ತಿರಾವ್ ಅವರ ಪತ್ರಗಳು ಚಿತ್ರಗಳು ಕೃತಿಯಿಂದ ಆಯ್ದ ಪಠ್ಯಪುಸ್ತಕ ಸಮಿತಿ ರಚಿಸಿದ ಆದರ್ಶ ಶಿಕ್ಷಕ ಸರ್ವೇಪಲ್ಲಿ ರಾಧಾಕೃಷ್ಣನ್ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ, ರಷ್ಯಾ ದೇಶದ ಮಾಸ್ಕೋದಲ್ಲಿ ನಡೆದ ರಾಧಾಕೃಷ್ಣನ್ ಅವರ ಬೀಳ್ಕೊಡುಗೆ ಸಮಾರಂಭದ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ರಷ್ಯಾ ದೇಶದ ಅಧ್ಯಕ್ಷ ಸ್ಟಾಲಿನ್ ರಾಧಾಕೃಷ್ಣನ್ ಅವರಿಗೆ ಈ ಮಾತನ್ನ ಹೇಳ್ತಾನೆ. ಸ್ವಾರಸ್ಯ, ಸ್ಟಾಲಿನ್ ಅವರಿಗಾದ ಅಗಲಿಕೆಯ ದುಃಖ ಮತ್ತು ರಾಧಾಕೃಷ್ಣನ್ ಅವರ ವ್ಯಕ್ತಿತ್ವದ ಪರಿಚಯ ಈ ಮಾತುಗಳಲ್ಲಿ ಬಹು ಸ್ವಾರಸ್ಯಪೂರ್ಣವಾಗಿ ಅಭಿವ್ಯಕ್ತಗೊಂಡಿದೆ. ಮುಂದಿನ ವಾಕ್ಯ, ಮಾನವತೆಯೇ ವಿಶ್ವ ಅನುಸರಿಸಬೇಕಾದ ಮಾರ್ಗ. ಆಯ್ಕೆ. ಈ ವಾಕ್ಯವನ್ನ ಶ್ರೀಮತಿ ರತ್ನಮ್ಮ ಅವರ ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರ ಜೀವನ ಸಾಧನೆ ಹಾಗೂ ಎ ಎನ್ ಮೂರ್ತಿರಾಯ್ ಅವರ ಚಿತ್ರಗಳು ಪತ್ರಗಳು ಕೃತಿಯಿಂದ ಆಯ್ದ ಪಠ್ಯಪುಸ್ತಕ ಸಮಿತಿ ಅವರು ರಚಿಸಿದ ಆದರ್ಶ ಶಿಕ್ಷಕ ಸರ್ವೇಪಲ್ಲಿ ರಾಧಾಕೃಷ್ಣನ್ ಎನ್ನುವ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ, ರಾಧಾಕೃಷ್ಣನ್ ಅವರು ಕೆನಡಾ ದೇಶದ ರೇಡಿಯೋ ಪ್ರಸಾರ ಭಾಷಣ ಮಾಡಿದ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಈ ಮಾತನ್ನು ರಾಧಾಕೃಷ್ಣನ್ ಅವರು ಕೆನಡಾ ದೇಶದ ರೇಡಿಯೋ ಪ್ರಸಾರದ ಭಾಷಣದಲ್ಲಿ ಹೇಳ್ತಾರೆ. ಸ್ವಾರಸ್ಯ, ರಾಧಾಕೃಷ್ಣನ್ ಅವರಲ್ಲಿದ್ದ ಮಾನವತೆಯ ಪ್ರೇಮ ಈ ಮಾತಿನಲ್ಲಿ ಬಹು ಸ್ವಾರಸ್ಯಪೂರ್ಣವಾಗಿ ಅಭಿವ್ಯಕ್ತವಾಗಿದೆ. ಮುಂದಿನ ವಾಕ್ಯ, ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ. ಆಯ್ಕೆ. ಈ ವಾಕ್ಯವನ್ನ ಸೂರ ಮೆಕ್ಕುಂಡಿ ಅವರು ಸಮಗ್ರ ಕಥನ ಕವನಗಳು ಕೃತಿಯಿಂದ ಆಯ್ದ ಪಾರಿವಾಳ ಎಂಬ ಪದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ, ನೆಮ್ಮದಿಯಿಂದ ಜೀವನ ಸಾಗಿಸುತ್ತಿದ್ದ ಪಾರಿವಾಳಗಳ ಸಂಸಾರ ಕುರುಡು ವಾತ್ಸಲ್ಯದಿಂದ ಬೇಡ ಬೀಸಿದ ಬಲೆಗೆ ಬೀಳುತ್ತದೆ. ಈ ಸಂದರ್ಭದಲ್ಲಿ ಕವಿಗಳು ಜೀವನದಲ್ಲಿ ಮೋಹಕ್ಕೆ ಒಳಗಾದಾಗ ಅದು ನಮ್ಮನ್ನು ಸರ್ವನಾಶದೆಡೆಗೆ ಕೊಂಡೊಯ್ಯುತ್ತದೆ ಎಂದು ಹೇಳಿರುವುದು ಸ್ವಾರಸ್ಯಪೂರ್ಣವಾಗಿ ಅಭಿವ್ಯಕ್ತವಾಗಿದೆ. ಸ್ವಾರಸ್ಯ, ಈ ಮಾತಿನಲ್ಲಿ ವ್ಯಾಮೋಹ ತೊರೆದು ಬಾಳಬೇಕು, ಮೋಹಕ್ಕೆ ಒಳಗಾಗಬಾರದು ಎಂಬ ಕವಿ ಎಚ್ಚರಿಕೆಯ ಭಾವ ಅಭಿವ್ಯಕ್ತವಾಗಿದೆ. ಮುಂದಿನ ವಾಕ್ಯ, ತೀವ್ರತರ ಗಂಭೀರ ಭಾವನೆಯ ತೆರೆ ಮಸಗಿ ವೀರಧ್ವನಿ ಏರಬೇಕು. ಆಯ್ಕೆ. ಈ ವಾಕ್ಯವನ್ನ ಕಯ್ಯಾರ ಕಿಞ್ಞಣ್ಣ ರೈ ಅವರು ಸಂಪಾದಿಸಿರುವ ಶತಮಾನದ ಗಾನ ಕೃತಿಯಿಂದ ಆಯ್ದ ಹೊಸ ಹಾಡು ಎಂಬ ಕವನದಿಂದ ಆರಿಸಲಾಗಿದೆ. ಸೊ ಈ ಮಾತನ್ನ ಏನ್ ಮಾಡ್ತಾರಪ್ಪ ಅಂತಂದ್ರೆ, ಆ, ಸಂದರ್ಭ ಹೊಸ ಹೊಸದಾದ ಭಾವ, ಜೀವನ ಶಕ್ತಿ ತುಂಬಿಸುವ ಹಾಡನ್ನ ಹಾಡಬೇಕು ಹಾಗೂ ಆ, ತೀವ್ರತರವಾದ ಗಂಭೀರ ಭಾವನೆಯ ತೆರೆಯನ್ನ ಹರಡಿ ವೀರಧ್ವನಿ ಏರಬೇಕು ಎಂದು ಕವಿಗಳು ವರ್ಣಿಸುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ, ಬದುಕಿಗೆ ಹೊಸ ತಿರುವನ್ನು ನೀಡಬಲ್ಲ ಭಾವ ತೀವ್ರತೆಯಿಂದ ಕೂಡಿದ ವೀರಧ್ವನಿಯ ಹಾಡನ್ನು ಹಾಡಬೇಕು ಎಂಬುದನ್ನು ಕವಿಗಳು ಈ ಮಾತಿನ ಮೂಲಕ ಬಹು ಸ್ವಾರಸ್ಯಪೂರ್ಣವಾಗಿ ವರ್ಣಿಸಿದ್ದಾರೆ ಅಂತ ಬರೆದ್ರೆ ಸಾಕು. ಮುಂದಿನ ವಾಕ್ಯ, ಲೋಕವನ್ನ ರಕ್ಷಿಪ ದೇವ ಮಹಾನುಭಾವ. ಆಯ್ಕೆ. ಈ ವಾಕ್ಯವನ್ನ ಶ್ರೀ ದೇವಿದಾಸ್ ಅವರು ರಚಿಸಿರುವ ಕೃಷ್ಣ ಸಂಧಾನ ವಿಶ್ವಪರ್ವ ಎಂಬ ಯಕ್ಷಗಾನ ಕೃತಿಯಿಂದ ಆಯ್ದ ಚಕ್ರಗ್ರಹಣ ಎನ್ನುವ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ, ತನ್ನನ್ನು ಕೊಲ್ಲಲು ಕೋಪದಿಂದ ಚಕ್ರ ಹಿಡಿದು ನಿಂತ ಕೃಷ್ಣನನ್ನು ಕಂಡು ಹೆದರಿದ ಭೀಷ್ಮನು ರಥದಿಂದ ಇಳಿದು ಬಂದು ಕೃಷ್ಣನ ಮೃದುವಾದ ಕೈಯನ್ನು ಹಿಡಿದು ಪ್ರಾರ್ಥಿಸುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಭೀಷ್ಮನು ಕೃಷ್ಣನಿಗೆ ಈ ಮಾತನ್ನು ಹೇಳ್ತಾನೆ. ಸ್ವಾರಸ್ಯ, ಮಹಾನುಭಾವನಾದ ಭಗವಂತನು ತನ್ನ ಭಕ್ತರನ್ನು ರಕ್ಷಿಸಬೇಕೇ ಹೊರತು ಕೊಲ್ಲುವುದು ತರವಲ್ಲ ಎನ್ನುವುದು ಈ ಮಾತಿನ ಸ್ವಾರಸ್ಯಪೂರ್ಣವಾಗಿ ಅಭಿವ್ಯಕ್ತವಾಗಿದೆ ಅನ್ನೋದನ್ನು ನೀವು ಬರೀಬೇಕಿತ್ತು.
ಸೊ ಮುಂದಿನ ವಾಕ್ಯ ತೃಣವ ಮುರಿಯುವುದಕ್ಕೆ ಕೊಡಲಿಯೂ ಬೇಕೆ ಅಂತ ಇದೆ. ಈ ವಾಕ್ಯವನ್ನು ಶ್ರೀ ದೇವಿದಾಸ್ ಅವರು ರಚಿಸಿರುವ ಕೃಷ್ಣ ಸಂಧಾನ ಭೀಷ್ಮ ಪರ್ವ ಎಂಬ ಯಕ್ಷಗಾನ ಕೃತಿಯಿಂದ ಆಯ್ದ ಚಕ್ರಗ್ರಹಣ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸೊ ಇಲ್ಲಿ ಏನ್ ಹೇಳಿದಾರಂತಂದ್ರೆ, ಸಂದರ್ಭ ತನ್ನನ್ನು ಕೊಲ್ಲಲು ಕೋಪದಿಂದ ಚಕ್ರ ಹಿಡಿದು ನಿಂತ ಕೃಷ್ಣನನ್ನು ಕಂಡು ಹೆದರಿದ ಭೀಷ್ಮನು ರಥದಿಂದ ಇಳಿದು ಬಂದು ಕೃಷ್ಣನ ಮೃದುವಾದ ಕೈಯನ್ನು ಹಿಡಿದು ಪ್ರಾರ್ಥಿಸುವ ಸಮಯದಲ್ಲಿ ಈ ಮಾತು ಬಂದಿದೆ. ಭೀಷ್ಮ ಕೃಷ್ಣನಿಗೆ ಈ ಮಾತನ್ನು ಹೇಳ್ತಾನೆ. ಸ್ವಾರಸ್ಯ, ಭೀಷ್ಮನು ತನ್ನನ್ನು ಹುಲ್ಲು ಕಡ್ಡಿಗೂ ಹಾಗೂ ಶ್ರೀಕೃಷ್ಣನು ಕೊಡಲಿಗೂ ಸಮನ್ವಯಿಸಿರೋದು ಈ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ಅಭಿವ್ಯಕ್ತವಾಗಿದೆ. ಮುಂದಿನ ವಾಕ್ಯ ಕರುಣದಿಂದೇ ತಲ್ಲಣಿಸಿದಿಂ ಅಂತ ಇದೆ. ಈ ವಾಕ್ಯವನ್ನ ಶ್ರೀ ತೆಕ್ಕುಜೆ ಗೋಪಾಲಕೃಷ್ಣ ಭಟ್ಟ ಅವರು ಸಂಪಾದಿಸಿರುವ ಶ್ರೀ ಜನ್ನಕವಿ ಅವರು ಬರೆದಿರುವ ಯಶೋಧರ ಚರಿತೆ ಕಾವ್ಯದಿಂದ ಆಯ್ದ ಬಲ್ಯ ನಿತ್ತೊಡೆ ಮುನಿಯಂ ಎಂಬ ಪದ್ಯಪಾಠದಿಂದ ಆರಿಸಲಾಗಿದೆ ಅಂತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು. ಸಂದರ್ಭ, ಮಾರಿದತ್ತನು ಜಾತ್ರೆಯ ಸಮಯದಲ್ಲಿ ಗುರುಗಳ ಎಸ್ ಆದೇಶದಂತೆ ಭಿಕ್ಷೆಗಾಗಿ ಬಂದ ಅಭಯರುಚಿ ಮತ್ತು ಅಭಯಮತಿಯನ್ನು ಸೆರೆ ಹಿಡಿದು ಚಂಡಿಮಾರಿಗೆ ಬಲಿ ಕೊಡಲು ಸಿದ್ಧನಾದ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಅಭಯರುಚಿಯು ಮಾರಿದತ್ತನಿಗೆ ಈ ಮಾತನ್ನೇ ಹೇಳ್ತಾನೆ. ಸ್ವಾರಸ್ಯ, ಮಾರಿದತ್ತನಿಗೆ ಮುಂದೆ ಒದಗಬಹುದಾದ ನರಕವನ್ನು ನೆನೆದು ಅಭಯರುಚಿಯು ಕರ ಕರುಣೆಯಿಂದ ತಳಮಳಗೊಂಡನು ಎಂಬುದನ್ನು ಈ ಮಾತಿನಲ್ಲಿ ಬಹು ಸ್ವಾರಸ್ಯಪೂರ್ಣವಾಗಿ ವ್ಯಕ್ತಪಡಿಸಲಾಗಿದೆ. ಮುಂದಿನ ವಾಕ್ಯ ಬಲ್ಯ ನಿತ್ತೊಡೆ ಮುನಿವೆಂ. ಆಯ್ಕೆ, ಈ ವಾಕ್ಯವನ್ನು ಶ್ರೀ ತೆಕ್ಕುಂಜೆ ಗೋಪಾಲಕೃಷ್ಣ ಭಟ್ಟ ಅವರು ಸಂಪಾದಿಸಿರುವ ಶ್ರೀ ಜನ್ನಕವಿ ಅವರು ರಚಿಸಿರುವ ಯಶೋಧರ ಚರಿತೆ ಕಾಯ್ದೆಯಿಂದ ಆಯ್ದ ಬಲ್ಯ ನಿತ್ತೊಡೆ ಮುನಿಯಂ ಎಂಬ ಪದ್ಯಪಾಠದಿಂದ ಆರಿಸಲಾಗಿದೆ. ಸೊ ಸಂದರ್ಭ, ಚಂಡಮಾರಿಯು ಪ್ರತ್ಯಕ್ಷಳಾಗಿ ಪ್ರಜೆಗಳೆಲ್ಲರೂ ನನ್ನನ್ನು ಜಲ, ಗಂಧ, ಹೂಮಾಲೆ, ಅಕ್ಕಿ, ಧೂಪ, ದೀಪ, ಹವಿಸು, ತಾಂಬೂಲ ಸಮೂಹದಿಂದ ಪೂಜಿಸುವುದು ಎಂದು ಹೇಳಿದ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಚಂಡಮಾರಿಯು ಪ್ರಜೆಗಳೆಲ್ಲರಿಗೂ ಈ ಮಾತನ್ನ ಏನ್ ಮಾಡ್ತಾಳಪ್ಪ ಅಂದ್ರೆ ಹೇಳ್ತಾಳೆ ಅಂತಕ್ಕಂಥದ್ದು ಇತ್ತು. ಇನ್ನು ಸ್ವಾರಸ್ಯ ಏನದಂದ್ರೆ, ದೇವರಿಗೆ ಪೂಜೆಯನ್ನ ಮಾಡೋ ನೆಪದಲ್ಲಿ ಪ್ರಾಣಿ ಬಲಿ ನೀಡಿ ಪ್ರಾಣಿ ಹಿಂಸೆ ಮಾಡೋದು ತಪ್ಪು, ಇದನ್ನು ದೇವರು ಸಹ ಒಪ್ಪೋದಿಲ್ಲ ಎಂಬುದು ಈ ಮಾತಿನಲ್ಲಿ ಬಹು ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ. ಮುಂದಿಂದು ಭಲರೇ ವೀರ ಆಹಾ ವೀರ ಅಂತ ಇದೆ. ಆಯ್ಕೆ, ಈ ವಾಕ್ಯವನ್ನ ಮೈಸೂರು ವಿಶ್ವವಿದ್ಯಾನಿಲಯದ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯವರು ಪ್ರಕಟಿಸಿರುವ ಜಾನಪದ ವಿಷಯಕೋಶದಿಂದ ಆಯ್ದ ಪಠ್ಯಪುಸ್ತಕ ರಚನಾ ಸಮಿತಿಯವರು ಸಂಗ್ರಹಿಸಿರುವ ಜನಪದ ಕಲೆಗಳ ವೈಭವ ಎಂಬ ಗದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ, ವೀರಗಾಸೆ ನರ್ತಕರು ಹೇಳುವ ಒಡಪಿಗೆ ಉತ್ತರವಾಗಿ ಒಬ್ಬ ವ್ಯಕ್ತಿಯು ಅವನ ಸತ್ ಅವನ ಸುತ್ತ ಸುತ್ತುತ್ತಾ ಜಾಗಟೆ ಬಡಿಯುತ್ತಾ ಹೇಳುವ ಕಾಕು ಹೇಗಿರುತ್ತದೆ ಎಂದು ವಿವರಿಸುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ವೀರಗಾಸೆ ನೃತ್ಯದಲ್ಲಿ ವೀರಗಾಸೆ ನರ್ತಕನ ಸುತ್ತ ಸುತ್ತುತ್ತಾ ಜಾಗಟೆ ಬಡಿಯುತ್ತಾ ತಿರುಗುವ ವ್ಯಕ್ತಿಯು ಈ ರೀತಿಯಾಗಿ ಹೇಳ್ತಾನೆ. ಸ್ವಾರಸ್ಯ, ವೀರಗಾಸೆ ನರ್ತಕನ ಹೇಳುವ ವೀರಾವೇಶದ ಮಾತುಗಳಿಗೆ ಅನುಗುಣವಾಗಿ ಮತ್ತೊಬ್ಬ ವ್ಯಕ್ತಿ ವೀರಾವೇಶದಿಂದ ಉತ್ತರಿಸಿ ಕುಣಿತವನ್ನ ನೋಡುವವರಿಗೆ ರೋಮಾಂಚನವನ್ನುಂಟು ಮಾಡೋದೇ ಈ ಮಾತಿನ ಸ್ವಾರಸ್ಯ. ಮುಂದಿನ ವಾಕ್ಯ, ಸಂಸ್ಕೃತಿಕ್ಕಿರೋ ಘನತೆ ಗಾಂಭೀರ್ಯ ಕನ್ನಡಕ್ಕೆ ಹೆಂಗ ಬಂದಿತು. ಇದು ಅಧಿಕಾರ ಎಂಬ ಗದ್ಯಭಾಗದಿಂದ ವಾಕ್ಯ ಇದೆ. ಸೊ ಮಂಚನಕ ಮಿತ್ರನು ಈ ಮಾತನ್ನ ಏನ್ ಮಾಡ್ತಾನಪ್ಪ ಅಂದ್ರೆ ಹೇಳ್ತಾನೆ ಅನ್ನೋದನ್ನ ಸ್ವಲ್ಪ ನೆನಪಿಟ್ಕೊಡ್ರಿ. ಇನ್ನ ಮುಂದಿನ ವಾಕ್ಯ ನೋಡೋದಾದ್ರೆ, ಒಳಗೆ ಬಂದಿದ್ದರೆ ನೀವು ನುಡಿಸುತ್ತಿರಲಿಲ್ಲ. ಸೊ ಈ ವಾಕ್ಯ ಏನಾಗದಪ್ಪ ಅಂದ್ರೆ, ನಾನು ಕಂಡಂತೆ ಡಾಕ್ಟರ್ ಬಿ ಜಿ ಎಲ್ ಸ್ವಾಮಿ ಅನ್ನೋ ಗದ್ಯಪಾಠದಿಂದ ಎಸ್ ವಾಕ್ಯ ಇದೆ. ಸೊ ಲೇಖಕರು ಈ ಮಾತನ್ನು ಏನ್ ಮಾಡ್ತಾರಪ್ಪ ಅಂದ್ರೆ ಹೇಳ್ತಾರೆ ಅಂತಕ್ಕಂಥದ್ದಿತ್ತು. ಇದ್ರದ್ದು ಸಾರಾಂಶವನ್ನ ಸ್ವಲ್ಪ ನೋಡ್ಕೊಡ್ರಿ. ಇನ್ನು ಮುಂದಿನ ವಾಕ್ಯ ನಿನ್ನ ತೆಂತ ಕರುಣಿ ಅಂತ ಇದೆ. ಇದು ಹರಲೀಲೆ ಅಂತಕ್ಕಂಥ ಪದ್ಯಪಾಠದ ವಾಕ್ಯ ಇದೆ. ಸೊ ಗಿರಿಜೆ ಏನ್ ಮಾಡ್ತಾಳಪ್ಪ ಅಂದ್ರೆ ಬಹಳಷ್ಟು ಕರುಣಾಮಯವಾಗಿ ಈ ಮಾತನ್ನ ಏನ್ ಮಾಡ್ತಾಳೆ, ವಿರೂಪಾಕ್ಷನಿಗೆ ಹೇಳ್ತಾಳೆ ಅಂತಕ್ಕಂಥದ್ದಿದೆ. ಸೊ ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದೇ ಒಂದು ಸೆಂಟೆನ್ಸ್ ಇತ್ತು. ಇನ್ನು ಪುಣ್ಯಂ ಪನ್ನಾದಂತೆ ಅಂತ ಇದೆ. ಪುಣ್ಯಂ ಪನ್ನಾದಂತೆ ಅದೇ. ಸೊ ಇದು ಕೂಡ ಹರಲೀಲೆ ಅಂತಕ್ಕಂಥ ಪದ್ಯಪಾಠದ ವಾಕ್ಯವಾಗಿದೆ. ಇದು ಕೂಡ ಇಂಪಾರ್ಟೆಂಟ್ ಇತ್ತು. ಸೊ ಈ ಮಾತು ಕವಿ ಏನ್ ಮಾಡಿದಾನಪ್ಪ ಅಂದ್ರೆ ಹೇಳಿದ್ದಾನೆ. ಇನ್ನು ಮುಂದೆ ಹೀನ ಮನುಷ್ಯನ ಸ್ನೇಹ ಮಾಡಿ ನೀನು ಕೆಡಲಿ ಬೇಡ, ಇದು ಗುರುಕರುಣೆ ಎಂಬ ತತ್ವಪದದಿಂದ ವಾಕ್ಯ ಇದೆ. ಸೊ ತತ್ವಪದಕಾರರಾದ ಶ್ರೀ ಕಡಕೋಳ ಮಡಿವಾಳಪ್ಪರು ಮಾನವರು ತನ್ನ ಜೀವನದಲ್ಲಿ ಅನುಸರಿಸಬೇಕಾದ ನಡೆನುಡಿಗಳನ್ನು ಕುರಿತು ಹೇಳೋ ಸಂದರ್ಭದಲ್ಲಿ ಈ ಮಾತನ್ನು ಅವ್ರು ಏನ್ ಮಾಡಿದಾರಪ್ಪ ಅಂದ್ರೆ ಹೇಳಿದ್ದಾರೆ. ಇನ್ನು ಇದ್ರದ್ದು ಸ್ವಾರಸ್ಯ ನೋಡ್ಕೊಡ್ರಿ. ಇನ್ನು ನಿನ್ನ ಮುತ್ತಿನ ಸತ್ತಿಗೆ ನಿಂತು ಸಲಹು ಭೂಭುಜ ಎಂದರು ಅಂತ ಇದೆ. ಇದು ನಿನ್ನ ಮುತ್ತಿನ ಸಲಿಗೆ ನಿಂತು ಸಲಹು ಅಂತಕ್ಕಂಥ ಪದ್ಯಪಾಠದ ವಾಕ್ಯ ಇದೆ. ಗಾನರಾಣಿಯರು ಹನಿ ಹರಿಚಂದ್ರನಿಗೆ ಈ ಮಾತನ್ನ ಹೇಳ್ತಾರೆ. ಸೊ ಅದ್ರದ್ದು ಕೂಡ ಸ್ವಾರಸ್ಯ ಇದೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಅನುನಯದೊಳೆಲ್ಲವಂ ಕೊಡಬಹುದು ಬಿಡಬಹುದು ಅಂತ ಇದೆ. ಇದು ಕೂಡ ನಿನ್ನ ಮುತ್ತಿನ ಸತ್ತಿಗೆ ನಿಂತು ಸಲಹುದಿಂದ ಇದೆ. ಸೊ ಹರಿಚಂದ್ರ ಈ ಮಾತನ್ನ ಏನ್ ಮಾಡ್ತಾನೆ, ಗಾನರಾಣಿಯರಿಗೆ ಹೇಳ್ತಾರೆ ಅಂತಕ್ಕಂಥದ್ದನ್ನ ಇಲ್ಲಿ ಇತ್ತು. ಇನ್ನು ಕಳಿದ ಸಿಗುರಿದ ಕಬ್ಬಿನಂದದಿ ಇದೆ. ಇದು ಎಸ್ ಕನ್ನಡ ನಾಡು ನುಡಿ ಅಂತಕ್ಕಂಥ ಪದ್ಯಪಾಠದ ವಾಕ್ಯ ಇದೆ. ಸೊ ಮಹಲಿಂಗರಂಗ ಏನ್ ಮಾಡ್ತಾನಪ್ಪ ಅಂದ್ರೆ ಕನ್ನಡ ಭಾಷೆಯ ಮಹತ್ವವನ್ನು ಹೇಳೋ ಸಂದರ್ಭದಲ್ಲಿ ಸೊ ಮಹಲಿಂಗರಂಗ ಈ ಮಾತನ್ನ ಹೇಳಿದ್ದಾನೆ. ಇನ್ನು ದಾಳಿಂಬ ಮಲ್ಲದೊಪ್ಪುವ ಚಂದಗಲ್ಲದೆ ಅಂತ ಇದೆ. ಸೊ ಇದು ಕನ್ನಡ ನಾಡು ನುಡಿ ಪದ್ಯದ ವಾಕ್ಯ. ಅಂಡಯ್ಯ ರಚಿಸಿರುವ ಕಬ್ಬಿಗರ ಕವಂ ಕೃತಿಯಲ್ಲದ. ಸೊ ಕನ್ನಡ ನಾಡಿನಲ್ಲಿನ ಒಂದು ಪರಿಸರವನ್ನ ವರ್ಣಿಸುವ ಸಂದರ್ಭದಲ್ಲಿ ಎಸ್ ಅಂಡಯ್ಯ ಈ ವಾಕ್ಯವನ್ನ ಹೇಳಿದ್ದಾನೆ ಅನ್ನೋದನ್ನ ಬರಿಬೇಕು. ಇನ್ನ ಪದ್ಯ ಪೂರ್ಣ ಮಾಡ್ಲಿಕ್ಕೆ ಯಾವೆಲ್ಲ ಪದ್ಯಗಳಿದಾವೆ ನೋಡಿ. ಇಷ್ಟು ಹೇಳೋದನ್ನೆಲ್ಲಾನು ಓದ್ಕೊಂಡೋಗಿ. ನಾನು ಏನ್ ಮಾಡಿದ್ದೀನಿ, ಒಂದೇ ಪದ್ಯದ ಎರಡೆರಡು ಸ್ಟಾನ್ಸ ಇದಾವೆ, ಒಂದು ಸ್ಟಾನ್ಸ ಮಾತ್ರ ಕೊಟ್ಟಿದ್ದೀನಿ, ಅಷ್ಟು ಓದ್ಕೊಂಡು ಹೋಗಿ. ಸೊ ಫಸ್ಟ್ ಹಗಲಿರುಳು ಜೊತೆಗೂಡಿ ಬಾಳಿದವು ಈ ಜೋಡಿ, ಇದು ನೋಡ್ಕೊಡ್ರಿ. ನವಭಾವ ನವಜೀವ ನವಶಕ್ತಿ ತುಂಬಿಸುವ ಈ ಫೋರ್ ಲೈನ್ಸ್ ಇಂಪಾರ್ಟೆಂಟ್ ಅದ. ಇನ್ನು ಪ್ರಜೆಲ್ಲಂ ಜಲಗಂಧ, ಇದು ಇಂಪಾರ್ಟೆಂಟ್ ಅದ. ಹೇಮಂತ ನಾಳಿಕೆ ಕಠಿಣ ಶಾಸನವಿಂತು, ಇದು ಇಂಪಾರ್ಟೆಂಟ್. ಮಾತಿನೊಳಗ ಮಾತಿಲ್ಲದವನ ಸ್ನೇಹ. ಇನ್ನು ಮುಂದಿಂದು ಬಡತನವ ಹೊತ್ತಾನೆ ದೊರಕಿ ಫಲವೇನು ನೀ. ಇನ್ನು ಪದ ನರಿದು ನುಡಿಯಲು ನುಡಿ ಅಂತ ಇದೆ, ಇದು ಕೂಡ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಾಲುಗಳಿತ್ತು. ಇನ್ನು ನಾಲ್ಕು ಮಾರ್ಕ್ಸಿನ ಕ್ವಶನ್ಸ್ಗಳಿಗೆ ಹೋಗೋಣ. ಯಾವೆಲ್ಲ ನಿಮಗೆ ಬರ್ತಾವಪ್ಪ ಅಂದ್ರೆ ಚೋಳ ದೊರೆ ಕುಲೋತ್ತಂಗನು ಹೊಯ್ಸಳ ಸಾಮ್ರಾಜ್ಯದ ಮೇಲೆ ಯುದ್ಧ ಸಾರಲು ಇದ್ದ ಕಾರಣ ಹಾಗೂ ಪರಿಣಾಮಗಳು. ಸೊ ಇದು ಕೂಡ ಕ್ವಶನ್ಸ್ ಇಂಪಾರ್ಟೆಂಟ್ ಇತ್ತು. ಸೊ ಇದ್ರದ್ದು ಉತ್ತರಗಳನ್ನ ನೀವೇನು ಮಾಡ್ಕೊಡ್ರಿ, ಚೆನ್ನಾಗಿ ನೋಡ್ಕೊಂಡು ಹೋಗಿ. ಇನ್ನು ಅಂಬೇರ ಬೆಟ್ಟದ ಮೂರು ಅಂತಸ್ತಿನ ಅರಮನೆಯ ಒಳಾಂಗಣದ ಚೆಲುವು ಅಂತ ಕೇಳ್ತಾರೆ. ಸೊ ಇದು ಕೂಡ ನಿಮಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇದು ಕೂಡ ಉತ್ತರಗಳನ್ನು ಕೊಟ್ಟಿದ್ದೀನಿ, ಪಾಸ್ ಮಾಡಿಕೊಂಡು ಡೀಟೇಲ್ ಆಗಿ ನೋಡ್ಕೊಂಡು ಹೋಗಿ. ಇನ್ನು ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಜಂತ್ರ ಮಂತ್ರದ ವಿಶೇಷತೆಯನ್ನು ಕುರಿತು ಪರಿಚಯ ಮಾಡಿಕೊಡಿ ಅಂತ ಇದೆ. ಸೊ ಇದು ಜಯಪುರದ ವೈಭವ ಅಂತಕ್ಕಂಥ ಪಾಠದ ಪ್ರಶ್ನೆ ಇತ್ತು. ಸೊ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇನ್ನು ರಾಜನಲ್ಲಿ ತಲೆದೋರಬಹುದಾದ ಹದಿನಾಲ್ಕು ದೋಷಗಳ ಬಗ್ಗೆ ಕೇಳ್ಬೋದು. ಈ ಹದಿನಾಲ್ಕು ದೋಷಗಳು ಯಾವ್ಯಾವು, ಸೊ ಅದ್ರ ಬಗ್ಗೆನೂ ಕೂಡ ನಿಮಗೆ ಪರಿಚಯವಿರಲಿ, ಅದು ಕೂಡ ಇಂಪಾರ್ಟೆಂಟ್ ಅದ.
ಇನ್ನು ರಾಧಾಕೃಷ್ಣನ್ ಅವರು ಅಧ್ಯಾಪಕರಾಗಿ ಸಲ್ಲಿಸಿದ ಸೇವೆ, ಸೊ ಯಾವ ಥರನಾಗಿ ರಾಧಾಕೃಷ್ಣನ್ ಅವರು ಸಲ್ಲಿಸಿದ್ರು ಅನ್ನೋದನ್ನು ಕೂಡ ಕೊಟ್ಟಿದ್ದೀನಿ. ಸೊ ಇದನ್ನು ಕೂಡ ನೀವು ಸ್ವಲ್ಪ ಪಾಸ್ ಮಾಡಿ ನೋಡ್ಕೊಂಡು ಹೋಗ್ಬೇಕು. ಇನ್ನು ರಾಧಾಕೃಷ್ಣನ್ ಅವರಿಗೆ ಮೈಸೂರಿನಲ್ಲಿ ನೀಡಿದ ಬೀಳ್ಕೊಡುಗೆ ವಿಶೇಷತೆ ಹೇಗಿತ್ತು ಅನ್ನೋದನ್ನು ಕೇಳ್ಬೋದು. ಅಂದ್ರೆ ಆ ಪಾಠದಲ್ಲಿ ಎರಡು ಕ್ವಶನ್ ಕೊಟ್ಟಿದ್ರೆ ನಾನು ಒಂದೇ ಬರೆದಿದ್ದೀನಿ, ಮೂರು ಕೊಟ್ಟಿದ್ರೆ ಎರಡು ಕೊಟ್ಟಿದ್ದೀನಿ. ಸೊ ಈ ಥರನಾಗಿ ನೀವು ಟ್ರಿಕ್ಸ್ಗಳನ್ನ ಬಳಕೆ ಮಾಡಿ ಗದ್ಯದು ಮತ್ತು ಪದ್ಯದಗಳನ್ನು ಬರ್ಲಿಕ್ಕೆ ಹೇಳ್ತಾರೆ. ಸೊ ಆರಾಮಾಗಿ ಅಲ್ಲಿ ನಾಲ್ಕು ಅಲ್ಲಿ ನಾಲ್ಕು ಎಂಟು ಮಾರ್ಕ್ಸ್ಗಳನ್ನ ಆರಾಮಾಗಿ ಪಡಿತೀರಿ. ಪಾರಿವಾಳ ಪದ್ಯದ ಕಥೆಯನ್ನು ನೋಡ್ಕೊಂಡೋಗಿ. ಓಕೆ, ಸೊ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾರಿವಾಳ ಪದ್ಯದ ಕಥೆ ಇದೆ, ಇದು ಕೂಡ ಇಂಟ್ರೆಸ್ಟಿಂಗ್. ಆಮೇಲೆ ಪಾರ್ಥ ಮತ್ತು ಭೀಷ್ಮರ ನಡುವೆ ನಡೆದ ಶರ ಸಂವಾದವನ್ನು ನಿಮ್ಮ ಮಾತುಗಳಲ್ಲಿ ಬರೀರಿ ಅಂತಕ್ಕಂಥ ಪ್ರಶ್ನೆಯೂ ಕೂಡ ನಿಮಗೆ ಬರ್ಬೋದು. ಇದು ಕೂಡ ಕನ್ನಡದಲ್ಲಿ ನಾಲ್ಕು ಮಾರ್ಕ್ಸಿಗೆ ಬರ್ತಕ್ಕಂಥ ಒಂದು ಇಂಪಾರ್ಟೆಂಟ್ ಕ್ವಶನ್. ಸೊ ಆಲ್ರೆಡಿ ನಾನು ಉತ್ತರಗಳನ್ನು ನಿಮಗೆ ಕೊಟ್ಟಿದ್ದೀನಿ. ಇನ್ನು ಅಭಯ ರುಚಿ ಮಾರಿದತ್ತನನ್ನು ಭೇಟಿಯಾದ ಸಂದರ್ಭ, ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಾಲ್ಕು ಅಂಕಕ್ಕೆ ಬರ್ತಕ್ಕಂಥ ಪ್ರಶ್ನೆ ಇತ್ತು. ಇನ್ನು ಮಾರಿದತ್ತ ರಾಜ್ಯವನ್ನು ತ್ಯಜಿಸಲು ಕಾರಣವೇನು? ಸೊ ಇದು ಕೂಡ ನೋಡ್ಕೊಂಡೋಗಿ. ಸೊ ಇಲ್ಲಿಂದ ಖಂಡಿತವಾಗಿ ಗ್ಯಾರಂಟಿ ಕ್ವಶನ್ಸ್ಗಳು ಬರ್ತಾವ. ಸೊ ಸ್ವಲ್ಪ ನೀವು ಪ್ರಿಪೇರ್ ಆಗಬೇಕಷ್ಟೇ. ಅಭಯ ರುಚಿ ಮತ್ತು ಮಾರಿದತ್ತರಲ್ಲಿ ನೀವು ಯಾರನ್ನ ಮೆಚ್ತೀರಿ ಏಕೆ ಅಂತ ಕೇಳಿದ್ದಾರೆ. ಸೊ ಇದು ಕೂಡ ಫೋರ್ ಮಾರ್ಕ್ಸ್ಗೆ ಬರ್ತಕ್ಕಂಥ ಕ್ವಶನ್ ಇತ್ತು. ಇನ್ನು ಅಲಂಕಾರಗಳಿಗೆ ಹೋಗೋಣ. ಸೊ ಅಲಂಕಾರ ನೋಡ್ಕೊಂಡೋಗಿ. ಗೀ ಜಗನ ಗೂಡುಗಳು ತೊಟ್ಟಿಲಿನಂತೆ ತೂಗಾಡುತ್ತಿದ್ದವು ಅಂತ ಬರೆದ್ರೆ ಅದು ಉಪಮಾಲಂಕಾರ. ಫಸ್ಟ್ ಲಕ್ಷಣ ಬರಬೇಕು. ಎರಡು ವಸ್ತುಗಳಿರುವ ಅಥವಾ ಸಾದೃಶ್ಯ ಸಂಪತ್ತನ್ನು ಪರಸ್ಪರ ಹೋಲಿಸಿ ವರ್ಣಿಸಿದರೆ ಅದು ಉಪಮಾಲಂಕಾರ. ಉಪಮೇಯ ಗೀಜಗನಗೂಡು, ಉಪಮಾನ ತೊಟ್ಟಿಲು, ಉಪಮಾವಾಚಕ ಅಂತೆ, ಸಮಾನ ಧರ್ಮ ತೂಗಾಡೋದು, ಸಮನ್ವಯಗಳನ್ನು ಬರಿಬೇಕು. ಇನ್ನೊಂದು ಬರ್ತದ, ಶಾಲೆಗೆ ವಿದ್ಯಾರ್ಥಿಯೊಂದು ರತ್ನ ಇದೆ, ಇದು ರೂಪಕ ಅಲಂಕಾರದ ಉಪಮೇಯ ವಿದ್ಯಾರ್ಥಿ, ಉಪಮಾನ ರತ್ನ, ಸಮನ್ವಯ ಮಾಡೋದನ್ನು ನೋಡ್ಕೊಡ್ರಿ. ಇನ್ನು ಮನೆಯೇ ಧರ್ಮಾಶ್ರಮ, ಸೊ ಇದು ಕೂಡ ರೂಪಕ ಅಲಂಕಾರ ಲಕ್ಷಣ ಇದೆ, ಉಪಮೇಯ ಮನೆ ಇದೆ, ಉಪಮಾನ ಧರ್ಮಾಶ್ರಮ, ಸಮನ್ವಯ ಮಾಡಿದ್ದಾರೆ. ಇನ್ನು ಸೀತೆಯ ಮುಖ ಕಮಲ ಅರಳಿತು, ಇದು ಕೂಡ ರೂಪಕ ಅಲಂಕಾರಕ್ಕೆ ಉದಾಹರಣೆ. ಸೀತೆಯ ಮುಖ ಉಪಮೇಯ, ಕಮಲ ಉಪಮಾನ, ಸಮನ್ವಯವನ್ನ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ ಇನ್ನೊಂದು ಸಾಲು ಬರ್ತದ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ, ಇದು ದೃಷ್ಟಾಂತ ಅಲಂಕಾರ ಬರ್ತದ. ಓಕೆ, ಉಪಮೇಯ ಮತ್ತು ಉಪಮಾನವನ್ನು ನೋಡ್ಕೊಡ್ರಿ. ಸೊ ಯಾವ ಥರ ಬರೆದಿದ್ದಾರೆ ಅನ್ನೋದನ್ನು ನೋಡ್ಕೊಂಡ್ರೆ ಖಂಡಿತವಾಗಿ ನಿಮಗೆ ತಿಳಿತದ. ಇನ್ನು ಇನ್ನೊಂದು ಲೈನ್ ಬಂದದ, ಯಾವುದಪ್ಪ ಅಂದ್ರೆ ದುರ್ಜನರು ನಿಂದಿಸುವರೆಂಬ ಭಯದಿಂದ ಸತ್ಕವಿಯಾದವನು ತನ್ನ ಕೃತಿಯನ್ನು ರಚಿಸದಿರುವನೇ, ಕತ್ತಲೆಯ ಭಯದಿಂದ ಸೂರ್ಯ ತನ್ನ ಕಿರಣಗಳನ್ನು ಪಸರಿಸದಿರುವನೇ ಅಂತಕ್ಕಂಥದ್ದಿದೆ. ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದೇ ಒಂದು ವಾಕ್ಯ ಇತ್ತು. ಇಷ್ಟು ನೋಡಿದ್ರೆ ಮೂರು ಪಾರ್ಟನ್ನು ನೋಡಿದ್ರೆ ಕನ್ನಡದಲ್ಲಿ ನೀವು ಆರಾಮಾಗಿ ಅರವತ್ತಕ್ಕೆ ಎಪ್ಪತ್ತಕ್ಕೆ.